ನಾನು ಮಾಡಿದ್ದನ್ನ ಈ ಮನೇಲಿ ಯಾರು ಕಂಡು ಹಿಡಿಲಿಲ್ಲ ಅಂದ್ರೆ ಇನ್ನು ಪೆಟ್ಟು ಇವರಿಗೆ ಹೇಗೆ ಗೊತ್ತಾಗಬೇಕು? ಬಾ ಪ್ರತಾಪ್ ಬಾ, ಇವತ್ತು ನಿನ್ನಿಂದ ನನಗೊಂದು ಕೆಲಸ ಆಗ್ಬೇಕಾಗಿದೆ. ಆ ಕೆಲಸಕ್ಕೋಸ್ಕರನೇ ಇಷ್ಟೊಂದು ಏರ್ಪಾಡು. ಎಂತಾಗಿದೆ?
ಹಲೋ
ಹಲೋ, ನಿಕ್ಕವರು ನಿಕ್ಕಣ್ಣನು,
ಫೈರ್.
ನಾನು ನಿನ್ನ ಪಾರ್ಥ ಪ್ರತಾಪ್ ಮಾತಾಡ್ತಾ ಇರೋದು. ಅರ್ಜೆಂಟ್ ಆಗಿ ನಿನ್ನ ಹತ್ರ ಮಾತಾಡ್ಬೇಕಾಗಿದೆ, ಮನೆಗೆ ಬರ್ತೀಯಾ?
ಏನು ವಿಷಯ? ಓಕೆ, ಈಗಲೇ ಬರುತ್ತೇನೆ.
ಬಾ ಪ್ರತಾಪ್. Welcome mister Karna.
Welcome ಗಿಲ್ಕಮ್ ನನಗೇನು ಬೇಕಾಗಿಲ್ಲ. ಮೊದಲು ಕರೆಸಿದ ವಿಷಯ ಹೇಳು.
ಹಾ, ಅಷ್ಟ್ಯಾಕೆ ಅವಸರ ಮಾಡ್ತಿದ್ಯಾ ಕಣ್ಣ? ಬಾ, ಇಬ್ಬರು ಸೇರಿ ಕೂತ್ಕೊಳ್ಳೋಣ, ಗಂಡ ಹಾಕತ್ತ ಮಾತಾ.
ಗುಂಡು ಹಾಕಿ ಹರಟೆ ಹೊಡೆಯಲು ನನಗೀಗ ಟೈಮ್ ಇಲ್ಲ. ನಾನು ಅರ್ಜೆಂಟ್ ಆಗಿ ಬಾಂಬೆಗೆ ಹೋಗಬೇಕು. ಮೊದಲು ಕರೆಸಿದ ವಿಷಯ ಹೇಳು.
ಆ ಖಂಡಿತವಾಗ್ಲೂ ಹೇಳ್ತೀನಿ. ಮುಖ್ಯವಾದ ವಿಚಾರ ನಿನ್ನ ಹತ್ರ ಮಾತಾಡ್ಬೇಕಾಗಿತ್ತು. ನೋಡ, ನಾಳೆ ಹೊಸ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾನೆ. ಬಟ್ ಅವನ ಪ್ರಮಾಣ ವಚನ ಸ್ವೀಕಾರ ಮಾಡ್ಕೂ
ಕಾರಣ?
ಕಾರಣ ಇಷ್ಟೇ, ನಾಳೆ ಅವನೇನಾದ್ರೂ ಸಿಎಂ ಆಗಿದೆ ಆದ್ರೆ ನಾವು ಮಾಡ್ತಿರೋ ಕಳ್ಳತನದ ಬಹಳಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ನಾಳೆ ನೋಡ್ತಿರೋ ಸೂರ್ಯವನ್ನ ಮಾಡಬಾರ್ದು, ಸರಿ ಇಲ್ಲ.
ನಾಳೆ ಎನ್ನುವ ಮಾತು ಈ ಕನ್ನಡ ಡಿಕ್ಷನರಿಯಲ್ಲೇ ಬಂದಿಲ್ಲ, ಇನ್ನು ಮುಂದೆ ಬರುವುದಿಲ್ಲ. ಹಿಂದೆ ಮುಳುಗಲಿರುವ ಸೂರ್ಯಾಸ್ತವನ್ನು ಸಹ ನೋಡುವುದಿಲ್ಲ ನಿನ್ನ ಸಿಎಂ.
ಇದರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆಯಾಗಿ ಸಿಕ್ಕಾಕೊಂಡ್ರೆ ನಿನಗೆ ಸಂಬಂಧ. ಓಕೆ,
ಓಕೆ, ಇದರಿಂದ ನನಗೆ ಸಿಗುವ ಲಾಭ?
ಇದರಲ್ಲಿ ನಿನಗೆ ಸಿಗುವ ಲಾಭ 3 lakh.
ಏನು ಜಿಜಿಬಿ 3 ಲ್ಯಾಕ್? ಈ ಕೆಲಸ ನನ್ನಿಂದ ಸಾಧ್ಯವಿಲ್ಲ.
50-50 ಕೊಡ್ತೀನಿ, ಓಕೆನಾ?
ಯಾರು ನೀನು? ಮೊದಲು ನಿನ್ನ ಡಾಕ್ಯುಮೆಂಟ್ ತೋರಿಸು, ಇಲ್ಲದಿದ್ದರೆ ನಿನ್ನನ್ನು ಹುಟ್ಟಿಲ್ಲ ಅನಿಸ್ಬಿಟ್ಟೇನೆ.
ಬೇಡ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೀನಿ. ನಾನು ಕವಿತಾ.
ಓಹೋ, ಬಡವರನ್ನು ತಾಕಸವೆಂದು ಕಾಣುವ ಶ್ರೀಮಂತ ಕುಮಾರಿ ಕವಿತಾ.
ಬರೀ ಕವಿತಾ ಅಲ್ಲ, ನಿಮ್ಮ ಪಾರ್ಟ್ನರ್ ಸಹೋದರಿ ಕವಿತಾ.
ಏನು, ನೀನು ನನ್ನ ಪಾರ್ಟ್ನರ್ನ ಸಹೋದರಿಯ?
ಹೌದು ಕರ್ಣ, ಹೌದು.
ಸುಳ್ಳು, ನಾನಿದನ್ನು ನಂಬಲಾರೆ.
ಸತ್ಯವಾಗ್ಲೂ ನಾನು ಸ್ನೇಹಿತನ ತಂಗಿ.
ಇರಲಿ, ನನ್ನನ್ನು ಕರೆಸಿದ ಕಾರಣ
ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕಾಗಿತ್ತು, ಅದಕ್ಕಾಗಿ ಕರೆಸಿದೆ.
ಏನದು?
ಈ ಕೆಲಸ ಮಾಡ್ಲಿಕ್ಕೆ ನಿನ್ನಿಂದ ಸಾಧ್ಯನಾ?
ಅಸಾಧ್ಯವಾದದ್ದನ್ನೇ ಸಾಧಿಸಲು ಸಿಂಹದ ಮರಿಯಾಗಿ ಹುಟ್ಟಿ ಬಂದ ಈ ಟೈಗರ್ ಕರ್ಣನಿಗೆ ಅಸಾಧ್ಯವೆಂಬುದು ಯಾವುದೂ ಇಲ್ಲ ಈ ಜಗದಲ್ಲಿ.
ನೀನು ಭಾರಿ ಪ್ರಚಂಡ ಕರ್ಣನೇ.
ಕವಿತಾ, ನಿನಗೆ ಸಂಜೀವಿನಿ ಕಟ್ಟಿ ಬೇಕೆಂದರೆ ಇಡೀ ಕಪ್ಪತ್ತಗುಡ್ಡವನ್ನೇ ತಂದು ನಿನ್ನ ಮುಂದೆ ಇಡಬಲ್ಲೆ. ಈ ಕರ್ಣನ ಪ್ರಾಣ ಬೇಕೆಂದರೆ ಅರಕ್ಷಣದಲ್ಲಿಯೇ ಕೊಡಬಲ್ಲೆ. ಹೇಳು, ನೀನೇನು ಕೇಳಬೇಕು?
ಹಾಗಾದ್ರೆ ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕು. ಯಾಕೆಂದ್ರೆ ನಾನೊಬ್ಬ ಹುಡುಗನನ್ನ ಮನಸ್ಸಲ್ಲಿ ಪ್ರೀತಿಸ್ತಾ ಇದ್ದೀನಿ. ಅವನು ಕೊಲೆ ಅಪರಾಧದಿಂದ ಜೈಲು ಸೇರಿದ್ದಾನೆ. ಅವನನ್ನು ಹೇಗಾದ್ರೂ ಮಾಡಿ ನೀನು ಬಿಡಿಸ್ಕೊಂಡು ಬರ್ಬೇಕು. ಇದು ನಿನ್ನಿಂದ ಸಾಧ್ಯನಾ?
ಕವಿತಾ, ಎಷ್ಟೊಂದು ಸಂಕೋಚವಾಗಿ ಕೇಳುತ್ತಿರುವುದಿಲ್ಲ, ಕೇಳು. ಆ ನನ್ನ ತಂದೆ ಶ್ರೀ ಗುರು ಕಲ್ಲೇಶ್ವರನ ಸಾಕ್ಷಿಯಾಗಿ ಈ ಕರ್ಣನನ್ನು ನಾನು ಖಂಡಿತ ಕೊಡುತ್ತೇನೆ.
ನಾನೊಬ್ಬ ಹುಡುಗನನ್ನ ನಿನ್ ಮುಂದೆ ಹೇಳ್ತಿದ್ದೀನಿ, ಪ್ರೀತಿಸ್ತಾ ಇದ್ದೀನಿ. ಅವನು ಇಲ್ಲಿ ಸಲದ ಅಪರಾಧವನ್ನು ಹೊತ್ತು ಜೈಲು ಸೇರ್ತಾನೆ. ಅವನನ್ನ ಹೇಗಾದ್ರೂ ನೀನು ಮಾಡಿ ಬಿಡಿಸ್ಕೊಡ್ಬೇಕು. ಇದು ನಿನ್ನಿಂದ ಸಾಧ್ಯ?
ನೋಡು ಕವಿತಾ, ಆ ಹುಡುಗನನ್ನು ನಾನು ಜೈಲಿನಿಂದ ಬಿಡಿಸ್ಕೊಂಡು ಬರ್ಬೇಕು ಅಂದ್ರೆ ನೀನ್ ನನಗೊಂದು ಸಹಾಯ ಮಾಡ್ಬೇಕು.
ಯಪ್ಪ, ನೀನು ಇಟ್ಟು ಏನೋ ಒಂದು ಸಹಾಯ ಮಾಡು.
ಹಾ, ಮತ್ತೆ
ಏನ್ ಸಹಾಯ ಮಾಡ್ತೀನಿ?
ಈ ನಾನು ನೀನ್ ಹೇಳಿದ ಹಾಗೆ ಆ ಹುಡುಗನನ್ನು ಜೈಲಿನಿಂದ ಬಿಡಿಸಿ ತರಬೇಕಾದ್ರೆ ನೀ ನನ್ನೊಡಗೂಡಿ ಒಂದು ಪ್ರಣಯ ಗೀತೆಯನ್ನು ಹಾಡಬೇಕು. ಹಾಡಿದರೆ ಮಾತ್ರ ಈ ಕೆಲಸ.
ನಾನು ಹೇಳಿದ ಕೆಲಸ ಆಗ್ಬೇಕು ಅಂತಂದ್ರೆ ನೀನ್ ಹೇಳಿದ ಕೆಲಸ ಆಗ್ಲೇಬೇಕಲ್ವೇ? ಆಯ್ತು, ನಾನು ಹಾಡ್ತೀನಿ, ಆದ್ರೆ ಕರ್ಕೊಂಡ್ ಬರ್ಬೇಕು.
ಓಕೆ.
ಇಟ್ಟಾನಪ್ಪ ಏನು?